ಇಲ್ಲಿ ನೋಡಿ, ನಗರ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವ ಆಸ್ತಿ ಮಾಲೀಕರಿಗೆ ಸಚಿವ ಕೃಷ್ಣ ಬೈರೇಗೌಡ ಅವರು ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಬಿ ಖಾತಾದಿಂದ ಎ ಖಾತಾ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಡುವ ಮೂಲಕ ರಾಜ್ಯದ ಬಿ ಖಾತಾ ಆಸ್ತಿ ಮಾಲೀಕರಿಗೆ ಸಚಿವ ಕೃಷ್ಣ ಬೈರೇಗೌಡ ಅವರು ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಸೊ ಬಿ ಖಾತಾದಿಂದ ಎ ಖಾತಾ ಮಾಡಿಕೊಳ್ಳುವುದು ಹೇಗೆ, ಸರ್ಕಾರ ಕೊಟ್ಟಿರುವಂತಹ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಏನು, ಹಾಗೇನೆ ಹಾಗೇನೆ ರಾಜ್ಯದ ಆಸ್ತಿ ಮಾಲೀಕರು ಬಿ ಖಾತಾದಿಂದ ಎ ಖಾತಾ ಮಾಡಿಕೊಳ್ಳಲು ಸಿಗುವಂತಹ ಲಾಭಗಳು, ಬೆನಿಫಿಟ್ಸ್ಗಳೇನು ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ Pkv Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ನಗರ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವ ಬಿ ಖಾತಾ ಆಸ್ತಿ ಮಾಲೀಕರಿಗೆ ರಾಜ್ಯ ಸರ್ಕಾರ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಇಲ್ಲಿ ನಗರದಲ್ಲಿ ಇರುವಂತಹ ಬಿ ಖಾತಾ ಆಸ್ತಿ ಮಾಲೀಕರಿಗೆ ಪ್ಲಾನ್ ಅಪ್ರೂವಲ್ ಸಿಗುವುದಿಲ್ಲ. ಹಾಗೆಯೇ ಪ್ಲಾನ್ಗೆ ಅಪ್ಲೈ ಮಾಡಿದರೂ ಕೂಡ ಅಪ್ರೂವಲ್ ಸಿಗುವುದಿಲ್ಲ. ಜೊತೆಗೆ ಬಿ ಖಾತಾ ಇರುವ ಆಸ್ತಿಗಳಿಗೆ ಬ್ಯಾಂಕಿನಲ್ಲಿ ಸಾಲ ಕೂಡ ಸಿಗುವುದಿಲ್ಲ. ಸೊ ಹೀಗಾಗಿ ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಸಿಗುವಂತಾಗಲು ಅವರಿಗೆ ನಾಳೆ ದಿನ ಕಟ್ಟಡ ಬಿಲ್ಡಿಂಗ್ ಕಟ್ಟಲು ಪ್ಲಾನ್ ಅಪ್ರೂವಲ್ ಸಿಗಬೇಕು ಅಂದ್ರೆ, ಹಾಗೆಯೇ ಅವರಿಗೆ ಸೈಟ್ ಮೇಲೆ ಬಿಲ್ಡಿಂಗ್ ಮೇಲೆ ಬ್ಯಾಂಕಿನಿಂದ ಸಾಲ ಸಿಗಬೇಕು ಅಂದ್ರೆ ಈಗ ರಾಜ್ಯ ಸರ್ಕಾರ ಬಿಬಿಎಂಪಿನಲ್ಲಿ ಬಿ ಖಾತಾ ಹೊಂದಿರುವ ಆಸ್ತಿ ಮಾಲೀಕರಿಗೆ ಎ ಖಾತಾ ಪಡೆಯಲು ಅವಕಾಶ ಮಾಡಿಕೊಳ್ಳಲಾಗುತ್ತಿದೆ. ಸೊ ಈ ಮೂಲಕ ಬಿ ಖಾತಾ ಆಸ್ತಿ ಮಾಲೀಕರಿಗೆ ರಾಜ್ಯ ಸರ್ಕಾರ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ಇದರ ಬಗ್ಗೆ ಖುದ್ದಾಗಿ ಸಚಿವ ಕೃಷ್ಣ ಬೈರೇಗೌಡ ಅವರು ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ನೀವು ಕೂಡ ಲೈವ್ ಆಗಿ ನೋಡಿ ಸ್ನೇಹಿತರೆ.
ನಗರದಲ್ಲಿ ಸುಮಾರು ಸೈಟ್ಗಳು ಬಿ ಖಾತಾ ಹೊಂದಿರುವಂಥವರು ಇದ್ದಾರೆ. ಅಲ್ಲಿ ಪ್ಲ್ಯಾನ್ ಅಪ್ರೂವಲ್ ಸಿಗೋದಿಲ್ಲ ಅವರಿಗೆ. ಪ್ಲ್ಯಾನ್ಗೆ ಅಪ್ಲೈ ಮಾಡಿದರೂ ಅಪ್ರೂವಲ್ ಸಿಗೋದಿಲ್ಲ. ಬಿ ಖಾತಾ ಇದ್ದಾಗ ನ್ಯಾಷನಲೈಸ್ಡ್ ಬ್ಯಾಂಕ್ಸಲ್ಲಿ ಅವರಿಗೆ ಸಾಲನೂ ಸಿಗೋದಿಲ್ಲ. ಇವೆಲ್ಲ ತೊಂದರೆಗಳಿಂದ ಅವ್ರಿಗೆ ವಿನಾಯಿತಿ ಸಿಕ್ಕಿ ಅವ್ರಿಗೂ ಕೂಡ ನಾಳೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಪ್ಲ್ಯಾನ್ ಅಪ್ರೂವಲ್ ಸಿಗಬೇಕು ಹಾಗೂ ಅವರ ಆಸ್ತಿಗೆ ಬೇಕಾದಾಗ ಅನಿವಾರ್ಯ ಸಂದರ್ಭದಲ್ಲಿ ಬ್ಯಾಂಕ್ನ ಸಾಲ ಸೌಲಭ್ಯಗಳು ಸಿಗಬೇಕು. ಹಾಗಾಗಿ ಕರ್ನಾಟಕ ಸರ್ಕಾರ ಬಿ ಬಿ ಎಂ ಪಿಯಲ್ಲಿ ವಿನೂತನವಾಗಿ ಬಿ ಖಾತಾ ಹೊಂದಿರೋರಿಗೆ ಎ ಖಾತಾ ಪಡ್ಕೊಳ್ಳೋದಕ್ಕೆ ಒಂದು ಮಾರ್ಗವನ್ನು ನಾವು ಕೊಡ್ತಾ ಇದ್ದೇವೆ. ಇದರಿಂದ ಎಷ್ಟೋ ಜನ ಅವ್ರಿಗೆ ಒಂದು ಅವರೀಗ ಅನಧಿಕೃತ ಸ್ಥಾನದಲ್ಲಿ ಇದ್ದಾರೆ, ಅನಧಿಕೃತ ಸ್ಥಾನ ಸ್ಥಿತಿಗತಿಯಲ್ಲಿದ್ದಾರೆ. ಆದರೆ ಅಧಿಕೃತವಾಗಿ ಅವರು ಮನೆ ಕಟ್ಕೊಳ್ಳೋದಕ್ಕೆ ಇದು ಒಂದು ಮಾರ್ಗ ಒದಗಿಸಿಕೊಟ್ಟಿದ್ದೇವೆ. ಇದರಿಂದ ಅವರು ನಾಳೆ ದಿನ ಎ ಖಾತಾಗೆ ಪರಿವರ್ತನೆ ಮಾಡಿಕೊಂಡ್ರೆ ಪ್ಲಾನ್ ಅಪ್ರೂವಲ್ಲು ಸಿಗುತ್ತೆ ಅವರಿಗೆ. ಪ್ಲಾನ್ ಅಪ್ರೂವಲ್ ಪ್ರಕಾರ ಮನೆನೂ ಕಟ್ಟಬಹುದು, ಆ ಮನೆ ಕಟ್ಟಲಿಕ್ಕೆ ಬ್ಯಾಂಕಿನ ಸಾಲ ಸೌಲಭ್ಯನೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ಇದನ್ನು ಆದಷ್ಟು ಶೀಘ್ರವಾಗಿ ನಾವು ಜಾರಿಗೆ, ನಿನ್ನೆ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದೆ, ಕೆಲವು ಕಾನೂನು ತಿದ್ದುಪಡಿಗಳಾಗಬೇಕು, ಅದು ಮಾಡಿ ಆದಷ್ಟು ಶೀಘ್ರವಾಗಿ ನಾವು ಜಾರಿಗೆ ತರ್ತೇವೆ. ಇದನ್ನು ಜಾರಿಗೆ ತಂದ ಕೂಡಲೇ ಜನ ಇದರ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಬೇಕು. ಏನಾಗ್ತಾ ಇದೆ ಬೆಂಗಳೂರಿನಲ್ಲಿ ತಾವು ನೋಡಿದಾಗೆ ಈ ಅನಧಿಕೃತ ಬಡಾವಣೆಗಳಲ್ಲಿ ಯದ್ವಾ ತದ್ವಾ ಕಟ್ಟಡಗಳನ್ನು ಕಟ್ತಾ ಇದ್ದಾರೆ. ಎಷ್ಟೋ ಕಟ್ಟಡಗಳು ಬಿದ್ದೋಗಿರೋದನ್ನು ಕೂಡ ನೀವು ನೋಡಿದ್ದೀರ. ಯಾಕೆ ಅಂದರೆ ಅದಕ್ಕೆ ಪ್ಲ್ಯಾನ್ ಇಲ್ಲ, ಅಪ್ರೂವಲ್ ಇಲ್ಲ. ಮತ್ತು ಅಲ್ಲಿ ಯದ್ವಾ ತದ್ವಾ ಕಟ್ತಾರೆ, ಅಷ್ಟಕ್ಕೆ ಪಾರ್ಕಿಂಗ್ ಇರೋದಿಲ್ಲ, ಆ ರೋಡ್ ಅಪ್ರೋಚೇ ಇರೋದಿಲ್ಲ, ಅಲ್ಲಿ ಸ್ಯಾನಿಟ್ರಿ ಸೌಲಭ್ಯ ಇರೋದಿಲ್ಲ, ಕುಡಿಯೋ ನೀರು ಇರೋದಿಲ್ಲ. ಆದರೆ ನಾಲ್ಕು ನಾಲ್ಕು ಹತ್ತತ್ತು ಫ್ಲೋರು ಮನೆಗಳು ಕಟ್ಟಿ ಅಲ್ಲಿ ಬಾಡಿಗೆ ಕೊಟ್ಟಾಗ ಇದೆಲ್ಲನೂ ಕೂಡ ಅವ್ರಿಗೆ ಸೌಲಭ್ಯ ಕೊಡೋದು ಹೇಗೆ? ನಾಳೆ ಅವ್ರಿಗೆ ರೋಡ್ ಕೊಡಬೇಕು, ಸ್ಯಾನಿಟ್ರಿ ಫೆಸಿಲಿಟಿ ಕೊಡಬೇಕು, ನೀರು ಕೊಡಬೇಕು. ಆದರೆ ಒಂದು ಸಣ್ಣ ಸೈಟಲ್ಲಿ ಹತ್ತತ್ತು ಫ್ಲೋರ್ ಕಟ್ತಾರೆ, ಇದು ಯಾವುದು ಕೊಡ್ಲಿಕ್ಕೆ ಆಗೋದಿಲ್ಲ. ನಾಳೆ ಅವರು ಶಾಶ್ವತವಾಗಿ ಒಂದು ರೀತಿ ಕುಂಠಿತವಾದಂಥ ಜೀವನ ನಡೆಸಬೇಕಾಗತ್ತೆ. ಹಾಗಾಗಿ ಅಂಥವರು ಕೂಡ ಇವತ್ತು ಏಕಾತ ಪಡ್ಕೊಂಡು ಪ್ಲಾನ್ ಅಪ್ರೂವಲ್ ಪಡ್ಕೊಡ್ಲಿಕ್ಕೆ ನಾವು ಕೊಡ್ತಾ ಇರುವಂಥ ಈ ಮಾರ್ಗ ಜನಪರವಾಗಿದೆ. ಇದರಿಂದ ಜನಕ್ಕೆ ರಿಲೀಫ್ ಸಿಗುತ್ತೆ. ಇದನ್ನ ಶೀಘ್ರವಾಗಿ ನಾವು ಜಾರಿ ಮಾಡಿದ ಕೂಡಲೇ ಜನ ಸೌಕರ್ಯ ಪಡ್ಕೊಳ್ಬೇಕು ಅಂತ ಮನವಿ ಮಾಡ್ತೇನೆ.
ಸೊ ಈ ರೀತಿಯಾಗಿ ಬಿ ಖಾತಾ ಹೊಂದಿರುವ ಆಸ್ತಿ ಮಾಲೀಕರು ತಮ್ಮ ಆಸ್ತಿಗಳನ್ನು ಬಿ ಖಾತಾದಿಂದ ಎ ಖಾತಾ ಮಾಡಿಕೊಡುವ ಮೂಲಕ ಬ್ಯಾಂಕಿನಲ್ಲಿ ತುಂಬಾ ಸುಲಭವಾಗಿ ಸಾಲವನ್ನು ಪಡೆದುಕೊಳ್ಳಬಹುದು. ಹಾಗೆಯೇ ಪ್ಲಾನ್ ಅಪ್ರೂವಲ್ ಕೂಡ ಸಿಗುತ್ತೆ. ಸೊ ಈ ರೀತಿಯಾಗಿ ತಮ್ಮ ಆಸ್ತಿಗಳನ್ನು ಮಾರಾಟ ಮಾಡಲು ತುಂಬಾ ಸುಲಭವಾಗಿ ಬಿ ಖಾತೆಯಿಂದ ಎ ಖಾತಾ ಮಾಡಿಕೊಳ್ಳಲು ಸರ್ಕಾರ ಅವಕಾಶ ಮಾಡಿಕೊಟ್ಟಿರುವಂತದ್ದು ಸ್ನೇಹಿತರೆ. ಸೊ ಈ ಮಾಹಿತಿ ಬಿ ಖಾತಾ ಹೊಂದಿರುವ ಆಸ್ತಿ ಮಾಲೀಕರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತ ಹೇಳಬಹುದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಕೊಟ್ಟು, ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.